ತುಂಬ ರುಚಿಯಾಗಿದೆ ಹಣ್ಣು. ಏನು ಬೆಳೆಯೋಕ್ಕಾಗಲ್ಲ, ಏನು ಬೆಳೆದ್ರೂ ಹಾಳಾಗೋಗ್ಬಿಡುತ್ತಲ್ಲ. ಮಕ್ಕಳೆಲ್ಲ ಬಂದರೆ ತುಂಬ ಎಂಜಾಯ್ ಮಾಡ್ತಾರೆ ಇಲ್ಲಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಪೆಸಿಫಿಕ್ ಕೋಸ್ಟ್ ಹೈವೇಸಲ್ಲಿರೋ ಸ್ವಾಂಟನ್ ಬೆರಿ ಸ್ಟ್ರಾಬೆರಿ ಫಾರ್ಮ್ಸಿಗೆ ಬಂದಿದ್ದೀವಿ. ಇಲ್ಲಿ ನಾವು ಫ್ರೆಶ್ ಆಗಿ ಸ್ಟ್ರಾಬೆರೀಸ್ನ ನಾವೇ ಪಿಕ್ ಮಾಡ್ಬೋದು, ನಾವೇ ತೆಗೆದು ಇಲ್ಲಿ ಟೇಸ್ಟು ಮಾಡ್ಬೋದು. ಮಾಡಿ ಅದಾದಮೇಲೆ ನಮಗೊಂದು ಬಾಕ್ಸ್ ಕೊಟ್ಟಿರ್ತಾರೆ. ಆ ಬಾಕ್ಸಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತೊಗೊಂಬಂದು ನಾವಿಲ್ಲೊಂದು ಕೌಂಟರ್ ಇರುತ್ತೆ, ಆ ಕೌಂಟರ್ನಲ್ಲಿ ವೆಯ್ಟ್ ಮಾಡಿ ಅದನ್ನು ಪರ್ಚೇಸ್ ಮಾಡಬೇಕು. ಸೊ ಬನ್ನಿ ಹೋಗಿ ನೋಡೋಣ ಫಾರ್ಮಲ್ಲಿ ಹೇಗಿದೆ ಸ್ಟ್ರಾಬೆರೀಸ್. ತುಂಬ ಚೆನ್ನಾಗಿದೆ ಹಣ್ಣೆಲ್ಲ. ಸ್ವಲ್ಪ ದಪ್ಪ ಇಲ್ಲ, ಸಣ್ಣ ಇದ್ರೂ ರುಚಿಯಾಗಿದೆ, ತುಂಬ ಚೆನ್ನಾಗಿದೆ. ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು, ಈ ಪೆಸಿಫಿಕ್ ಮಹಾಸಾಗರ ಅಥವಾ ಯಾವುದೇ ಒಂದು ಬೀಚ್ ಅಥವಾ ಓಷನ್ ಇದ್ದಾಗ ಆ ಪಕ್ಕದಲ್ಲಿರುವಂಥ ನೆಲ ಇದೆಯಲ್ಲ, ಎಷ್ಟೋ ಕಿಲೋಮೀಟ್ರಿಗೆ ನೀವು ಏನು ಬೆಳೆಯೋಕ್ಕಾಗಲ್ಲ, ಏನು ಬೆಳೆದ್ರೂ ಹಾಳಾಗೋಗ್ಬಿಡುತ್ತಲ್ಲ. ಆದರೆ ಇವ್ರು ಏನು ಮಾಡಿದಂದರೆ ಭಾಳ ಒಂದು ಇಂಟೆಲಿಜೆನ್ಸ್ ಯೂಸ್ ಮಾಡಿ ಏನು ಮಾಡ್ತಾರಂದರೆ, ಈ ಥರ ಎಕರೆಗಟ್ಟಲೆ ಜಾಗ ಇಲ್ಲಿ ಪೆಸಿಫಿಕ್ ಓಷನ್ ಪಕ್ಕ ಇದೆ, ಅದನ್ನು ಈ ಫಾರ್ಮರ್ಸು ಟಾಪ್ ಸಾಯಿಲ್ ಅಂದರೆ ಮೇಲ್ಗಡೆ ಇರುವಂಥ ಮಣ್ಣು ಎಷ್ಟಡಿ ಬೇಕೋ ಅಷ್ಟಡಿ ಮಣ್ಣು ಮಾತ್ರ ಅವರು ಕಲ್ಟಿವೇಟ್ ಮಾಡೋದಕ್ಕೆ ಬೇಕಾದಂಥ ಮಣ್ಣನ್ನು ತಂದಲ್ಲಿ ಹಾಕಿ ಆ ಫಾರ್ಮ್ ಲ್ಯಾಂಡ್ನ ರೆಡಿ ಮಾಡ್ತಾರೆ. ಸೊ ಆ ಥರ ಲ್ಯಾಂಡೇ ನೀವು ನೋಡ್ತಿರೋ ಈ ಸ್ಟ್ರಾಬೆರಿ ಫಾರ್ಮ್. ಇಲ್ಲಿ ತುಂಬ ಚೆನ್ನಾಗಿ ಸ್ಟ್ರಾಬೆರಿ ಬೆಳೆದು ಇವ್ರು ಎಕ್ಸ್ಪೋರ್ಟು ಮಾಡ್ತಾರೆ. ಆಮೇಲೆ ತುಂಬ ದೊಡ್ಡ ದೊಡ್ಡ ಫಾರ್ಮ್ಸ್ ಇದೆ ಇಲ್ಲಿ. ಸೊ ಇದು ಭಾಳನೇ ಚೆನ್ನಾಗಿತ್ತು ನೋಡೋದಕ್ಕೆ. ತುಂಬ ರುಚಿಯಾಗಿದೆ ಹಣ್ಣು, ತುಂಬ ಚೆನ್ನಾಗಿದೆ. ಸೊ ಪೆಸಿಫಿಕ್ ಕೋಸ್ಟಲ್ಲಿ ನಿಮಗೆ ಬೇಕಾದಷ್ಟು ಸ್ಟ್ರಾಬೆರಿ ಫಾರ್ಮ್ಸ್ ಇದೆ. ಅದರಲ್ಲಿ ಕೆಲವೊಂದು ಬಂದು ರಿವ್ಯೂಸ್ ತುಂಬ ಚೆನ್ನಾಗಿ, ಯಾಕಂದರೆ ಇವರು ಹಣ್ಣುಗಳನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಮೇಂಟೈನ್ ಮಾಡ್ತಾರೆ ಫಾರ್ಮ್ಸ್ನ. ಸೊ ಆ ರೀತಿಯಲ್ಲಿ ಸ್ವಾಂಟನ್ ಬೆರಿ ಫಾರ್ಮ್ಸ್ ಬಂದು ಪೆಸಿಫಿಕ್ ಕೋಸ್ಟ್ ಹೈಯಲ್ಲಿ ತುಂಬ ಒಂದು ಒಳ್ಳೆ ಒಂದು ಜಾಗ. ಸೊ ಬೇ ಏರಿಯಾದಲ್ಲಿರೋರು ಖಂಡಿತವಾಗ್ಲೂ ಇದನ್ನ ಪ್ರಯತ್ನ ಮಾಡಬೇಕು, ಬಂದು ಒಂದ್ಸರಿ ಟ್ರೈ ಮಾಡಬೇಕು, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಪಕ್ಕದಲ್ಲಿ ಒಂದು ಬ್ಯಾಚ್ ಇದೆ ಸ್ಲಾಟ್, ಅಲ್ಲಿ ನೋಡ್ತಿದ್ವಿ. ಸ್ವಲ್ಪ ಪಕ್ಕ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಹಣ್ಣೆಲ್ಲ ದೊಡ್ಡದಾಗಿದೆ. ಸೊ ನೀವೇ ನೋಡ್ಬೋದು ಹಣ್ಣಿನ ಸೈಜು ಗಾತ್ರ ದೊಡ್ಡದಿರೋದ್ರಿಂದ ಸರಿ ಇಲ್ಲಿ ಟ್ರೈ ಮಾಡೋಣ ಅಂತ ಈ ಕಡೆ ಬಂದ್ವಿ ಸ್ನೇಹಿತರೆ. ಸೊ ನಾವು ಟೇಸ್ಟ್ ಮಾಡಿದ್ವಿ, ಪಿಕ್ಕು ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ ಫ್ರೂಟ್ಸು, ತುಂಬ ಚೆನ್ನಾಗಿದೆ ಸ್ಟ್ರಾಬೆರಿ.
ಹುಳಿ ಇಲ್ಲ, ಸರ್ಪ್ರೈಸಿಂಗ್ಲಿ ಅಷ್ಟು ಹುಳಿ ಇಲ್ಲ. ಸೊ ಇಲ್ಲಿ ನೋಡಿದ್ರೆ ನೀವು ನನ್ನ ಹಿಂದೆ ಬ್ಯಾಚಸ್ ಥರ ಮಾಡಿದ್ದಾರೆ. ದೊಡ್ಡ ಫೀಲ್ಡ್, ದೊಡ್ಡ ಫಾರ್ಮು. ಸೊ ಇಲ್ಲೊಂದು ನಾಲ್ಕು ಇರಬೇಕು, ಈ ಕಡೆ ಒಂದು ನಾಲ್ಕಿದೆ, ಇನ್ನೊಂದು ಈ ಕಡೆ ಎರಡಿದೆ. ದೊಡ್ಡ ಫಾರ್ಮು, ಹಣ್ಣು ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಶಾರ್ಟ್ ಬ್ರೆಡ್ ಕೇಕ್ ಇತ್ತು. So we are going to try the cake. ಶಾಪೇ ತುಂಬ ಬ್ಯೂಟಿಫುಲ್ ಆಗಿದೆ. ಆರ್ಗ್ಯಾನಿಕ್ ಲೋ ಶುಗರ್ ಜಾಮ್ ಇದೆ. ಸೊ ತುಂಬ ಚೆನ್ನಾಗಿದೆ. ಸೊ ಖಂಡಿತ ಮಕ್ಕಳೆಲ್ಲ ಬಂದರೆ ತುಂಬ ಎಂಜಾಯ್ ಮಾಡ್ತಾರೆ ಇಲ್ಲಿಗೆ. ಸ್ನೇಹಿತರೆ, ಸೊ ಇದೆ ನಾವು ಇಷ್ಟು ಈಗ ತೊಗೊಂಡು ಒಂದು ಬಾಕ್ಸಲ್ಲಿ ಹಾಕಿದ್ವಿ ಸ್ಟ್ರಾಬೆರೀಸ್ ಎಲ್ಲ. ಸೊ ತುಂಬ ಸ್ವೀಟ್ ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿದೆ. ಸೈಜ್ ಕೂಡ ನಾವು ಈ ಕಡೆ ಚೇಂಜ್ ಮಾಡಿದ್ಮೇಲೆ, ಲಾಟ್ ಚೇಂಜ್ ಮಾಡಿದ್ಮೇಲೆ ಒಂದಷ್ಟು ಒಳ್ಳೆ ಹಣ್ಣು, ದೊಡ್ಡ ಹಣ್ಣುಗಳು ಸಿಕ್ಕಿದೆ. ಸೊ ನಮ್ಮ ಚಾನಲಲ್ಲಿ, ಕಿ & ಕಾ ಕನ್ನಡ ಚಾನಲ್ನಲ್ಲಿ ನಾವು ಈ ಥರ ನಮ್ಮ ಟ್ರಾವೆಲ್ ವಿಡಿಯೋಸ್, ಈ ಥರ ಸ್ಟ್ರಾಬೆರಿ ಪಿಕ್ಕಿಂಗ್ ಇರ್ಬೋದು, ಫ್ರೂಟ್ ಪಿಕ್ಕಿಂಗ್, ಈ ಥರ ಎಲ್ಲ ಟ್ರಾವೆಲ್ ರಿಲೇಟೆಡ್ ವಿಡಿಯೋಸ್ ನಾನು ಹಾಕ್ತಿರ್ತೀವಿ. ಸೊ ಇನ್ನೂ ನಿಮಗೆ ಸಾಕಷ್ಟು ವಿಡಿಯೋಗಳನ್ನ ನೋಡಬೇಕು, ನಾವು ಎಂಜಾಯ್ ಮಾಡಬೇಕು ಅನ್ನೋದಾದರೆ ದಯವಿಟ್ಟು ಕಿ & ಕಾ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಮುಖ್ಯ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಒಳ್ಳೇದಾಗಲಿ. Until then, signing off Ki & Ka.
Ki & Ka.
Tata.
Tata, bye.